ಮನೆಗೆ ತಕ್ಕ ಮಗನಾಗಬೇಕೆಂಬ ಬಯಕೆ ಹೆತ್ತವರ ಮನದಲ್ಲಿ ನಿತ್ಯ ಕೊರಗ್ತಾ ಇದ್ರೆ, ಈ ಮಾಂತೇಶನ ಕಣ್ಣಲ್ಲಿ ಕಾಣುವುದು ನಿತ್ಯ ಹತ್ತಾರು ಮನೆಗಳನ್ನು ಮಸನ ಮಾಡುವ ಮಹಾಮರ್ಕಟದ ಕಾಳಗ. ನಿತ್ಯ ಹೆತ್ತವರು ಸತ್ಯ, ನ್ಯಾಯ, ನೀತಿ, ಧರ್ಮವನ್ನು ಪೂಜಿಸಬೇಕಾದ್ರೆ ಅವರ ರಕ್ತ ಹಂಚಿಕೊಂಡು ಹುಟ್ಟಿರುವ ಮಾಂತೇಶ ಮಾಡುವುದು ನಿತ್ಯ ಹೆಂಡ ಕಂಡ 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 ಹೆಣ್ಣುಗಳ ಸಹವಾಸ. ಹೆತ್ತವರಿಗೂ ಹೆತ್ತ ಮಕ್ಕಳಿಗೂ ಎಷ್ಟೊಂದು ಅಂತರ ಅಲ್ವಾ? ಹೆತ್ತವರು ಕಾಣುವುದು ಬಹಿರಂಗದ ಕನಸನ್ನ, ಆದ್ರೆ ಮಾಂತೇಶ ಕಾಣುವುದು ಅಂತರಂಗದ ಕನಸನ್ನ. ಏ ಮಾಂತೇಶನ ಅಂತರಂಗದ ಕನಸಿಗೆ ಅಡ್ಡಿ ಆಗ್ತಾ ಇದ್ದಾಳಲ್ಲ ಅಂಬಿಕಾ. ಅಂಬಿಕಾ ನಾನು ಕಣ್ಣಿಟ್ಟ ಕನ್ಯಾಮಣಿ. ಅವಳನ್ನ ದಕ್ಕಿಸಿಕೊಳ್ಳಬೇಕೆಂಬ 3 ವರ್ಷದ ಬಯಕೆನ ಇವತ್ತು ತೀರಿಸಿಕೊಳ್ಳಕ ಬೇಕಾ? ನಾ ಬಯಸಿದ ಅಂಬಿಕಾ ಈ ಕಡೆನೆ ಬರಕತ್ತಳ.
ಸರಿಯಾದ ಸಮಯಕ್ಕೆ ಬರ್ತೀನಿ ಅಂತ ಹೇಳಿದ ಆ ನನ್ನ ಪ್ರೀತಿ ಅರವಿಂದ ಇಷ್ಟು ತನಕ ಬರಲೇ ಇಲ್ಲ ಯಾಕೆ? ನಾನೇ 10 ನಿಮಿಷ ತಡವಾಗಿ ಬಂದಿರುವೆ. ಒಂದು ವೇಳೆ ನನಗಿಂತ ಮುಂಚಿತವಾಗಿ ಏನಾದರೂ ಅವರು ಬಂದು ಹೋಗಿರಬಹುದೇ? ಚೇಚಿ, ಹಾಗೇನಿಲ್ಲ. ನನಗೋಸ್ಕರ 10 ವರ್ಷ ಬೇಕಾದ್ರೂ ನನ್ನ ದಾರಿಯನ್ನೇ ಕಾಯ್ತಾರೆ ಆ ನನ್ನ ಪ್ರೀತಿ ಅರವಿಂದ. ಇರ್ಲಿ, ನಾನೇ ಅವರ ಕಾಲೇಜ್ ಕಡೆ ಹೋಗಿ ಕರೆದುಕೊಂಡು ಬಂದ್ರಾಯ್ತು.
ಕವಿ ಕಲ್ಪನೆಯ ಕಣ್ಣಂಚಲ್ಲಿ ಕಲ್ಲೊಂದನ್ನ ಕೆತ್ತಿ ಆ ಕಲ್ಲನ್ನ ಶಿಲೆ ಮಾಡಿ ಶಿಲೆಗೊಂದು ಓಲೆ ತೊಡಿಸುವ ಕಲೆಗಾರ. ಈ ಕಲೆಗಾರನ ಕಣ್ಣು ಕುಕ್ಕುವಂತೆ ಈ ಶಿಲೆಯನ್ನು ಸೃಷ್ಟಿಸಿದ ಆ ಶಿಲ್ಪಿ ಯಾರು? ಆ ಶಿಲ್ಪಿಗೊಂದು ನಮನ, ಈ ಶಿಲೆಗೊಂದು ನೋಡಿ ನಮನ. ಅಂಬಿಕಾ, ಈ ಕಲೆಗಾರನ ನೋಡಿ ಎದೆಯಲ್ಲಿ ಭಯ ಹುಟ್ಟಿತ?
ಭಯ? ಭಯ ಪಡಲು ನಾನೇನು ದಿಕ್ಕಿಲ್ಲದ ಹಕ್ಕಿ ಅಲ್ಲ. ಹೆತ್ತವರ ಪ್ರೀತಿ ಆಸರೆಯಲ್ಲಿ ಅನ್ನ ತಿಂದು ಬೆಳೆದ ಒಲವುಳ್ಳ ಹಕ್ಕಿ ನಾನು. ಆ ಆಕಾಶದಲ್ಲಿ ಹಾರಾಡುವ ಹಕ್ಕಿಯನ್ನು ಕಂಡು ಕೊಕ್ಕಲು ಬಯಸುವ ನಿನ್ನಂತ ಹದ್ದುಗಳ ಕೈಯನ್ನೇ ಕತ್ತರಿಸಿ ಹಾಕುವ ಹಠಮಾರಿ ಹಕ್ಕಿ ಕಣ ನಾನು. ಹಠಮಾರಿ ಹಕ್ಕಿ ನಾನು. ಮಿಸ್ಟರ್ ಮಾಂತೇಶ್, ನಾನು 3 ವರ್ಷದಿಂದ ನೋಡ್ತಾನೇ ಇದ್ದೀನಿ. ಮಾತ್ ಮಾತಿಗೂ ನನ್ನನ್ನು ಆ ನಿನ್ನ ಮೋಹದ ಬಲೆಯಲ್ಲಿ ಹಾಕಿಕೊಳ್ಳಲು ಪ್ರಯತ್ನ ಪಡ್ತಾ ಇದ್ದೀರಾ. ಹೆಜ್ಜೆ ಹೆಜ್ಜೆಗೆ ನನ್ನನ್ನೇ ಹಿಂಬಾಲನೆ ಮಾಡ್ತಾ ಇದ್ದೀರಾ.
ಯಾಕೆ ಯಾಕೆ ಆ ನಿನ್ನಲ್ಲಿ ದುರಾಸೆ? ಹೆಣ್ಣು ಅಂದ್ರೆ ಆ ನಿನ್ನ ದೃಷ್ಟಿಯಲ್ಲಿ ಏನಂತ ತಿಳಿದುಕೊಂಡಿದ್ಯಾ? ಮಾರುಕಟ್ಟೆಯಲ್ಲಿಟ್ಟು ಮಾರುವ ಮಾವಿನ ಹಣ್ಣು ಅಂತ ತಿಳಿದುಕೊಂಡಿದ್ಯಾ? ಅಥವಾ ಆ ನಿನ್ನ ಕಾಲಿಂದ ಒದೆಯುವ ಮಣ್ಣಿನ ಧೂಳು ಅಂತ ತಿಳಿದುಕೊಂಡಿದ್ಯಾ?
ಇಲ್ಲ, ಜರ್ಮನಿ ಬೋಗಣೆಗೆ ಹಾಕಿಟ್ಟಿರುವ ಬೆಣ್ಣಿ ಅಂತ ತಿಳಿದೀನಿ. ಆ ಬೆಣ್ಣೆ 3 ವರ್ಷದ ಹಿಂದೆ ಪವಿತ್ರವಾದ ಹಾಲಾಗಿತ್ತು. ಆ ಹಾಲಿಗೆ ನಾನ ಒಂದು ಹಣಿ ಹೆಪ್ಪ ಹಾಕೋಣ ಅನ್ಕೊಂಡಿದ್ದೆ. ಆದ್ರೆ ಆ ನರ್ಮದ ಅರವಿಂದ ಪ್ರೀತಿಯನ್ನು ಹೆಪ್ಪಾಕಿ ಮೊಸರು ಮಾಡಿ ಮಜ್ಜಿ ಕಟ್ಟದ ತಗದ ಬೆಣ್ಣೆ ಮಾಡ್ಯಾನ. ಆ ಬೆಣ್ಣೆನ ಅಪ್ಪಕ್ಕಂತ ನುಂಗ್ಬೇಕು ಅಂತ ಆಸೆ. ನಾ ಬಯಸಿದ ಬೆಣ್ಣೆ ಬಂದು ನನ್ನ ಬಾಯಿಗೆ ಬಿದ್ದರೆ ಸರಿ, ಇಲ್ಲವಾದ್ರೆ ಕದ್ದು ತಿನ್ನುವ ಕಟುಕಾಗ್ತೀನಿ.
ಕಟುಕ ಕಟುಕನ ಮಾತಿಗೆ ಹೆದರು ಹೆಣ್ಣು ನಾನಲ್ಲ. ಕದ್ದು ತಿನ್ನುವ ಛಾತಿಯೇ ಬೇಕು ನೀನಾದ್ರೆ ಆ ಬೆಣ್ಣೆ ಮುಚ್ಚಿದ ಪಾತ್ರೆ ಬಲು ಭದ್ರವಾಗಿದೆ. ಬಾಯಿಗೆ ಬಾರದ ಆ ಬೆಣ್ಣೆಗೆ ಕೈ ಹಾಕಲು ಪ್ರಯತ್ನ ಪಟ್ರೆ ಆ ನಿನ್ನ ಕೈಗೆ ಸಿಗೋದು ಬೆಣ್ಣೆಯಲ್ಲ, ಮೈ ತುಂಬ ಬೆತ್ತದ ಬರೆಗಳು. ಮಾದೇಶ್, ನನ್ನ ಮಾತಿಗೆ ಬೆಲೆ ಕೊಟ್ಟು ನೀನಿಲ್ಲಿಂದ ಹೊರಟು ಹೋದ್ರೆ ಸರಿ, ಇಲ್ಲವಾದ್ರೆ ನಾನಿನ್ನ ಪಾಲಿಗೆ ಚಂಡಿ ಆಗಬೇಕಾತು. ಎಚ್ಚರವಾಗಿರಲಿ.
ನನಗೆ ಎತ್ತರ ಹೇಳುವ ಹುಚ್ಚ ಚಂಡಿ, ನೀನು ಕೊಡುವ ಬೆತ್ತದ ಬರೆಗಳಿಗೆ ಹೆದರ್ಕೊಂಡು ಓಡೋಗೋದಕ್ಕೆ ನಾನೇನ ಆರ್ಡಿನರಿ ಮನುಷ್ಯ ಅಲ್ಲ. ರಾಜವಂಶದಲ್ಲಿ ಹುಟ್ಟಿದ ರಾಜವಂಶದ ಕುಡಿ ನಾನು. ಆಫ್ಟರ್ ಒಂದು ಹೆಣ್ಣು ಜಾತಿ ಹೊಳಲೆ ನೀನು.
ಕಂಡಂತೆ ಬಗಳಿ ಈ ಹೆಣ್ಣಿನ ಸಣ್ಣ ಜಾತಿ ಹುಳ ಅಂತ ನೀನ್ ಯಾವತ್ತೂ ಬಯಸಬೇಡ. ಒಂದೇ ಒಂದು ಸಾರಿ, ಒಂದೇ ಒಂದು ಸಾರಿ ಈ ಭಾರತ ಇತಿಹಾಸದಲ್ಲಿ ಹೆಣ್ಣಿಗಾಗಿ ನಡೆದ ಆ ದುರಂತದ ಸನ್ನಿವೇಶದ ಪುಟವನ್ನೇ ತಿರುವಿ ನೋಡು, ನಿನಗೆ ಗೊತ್ತಾಗುತ್ತದೆ ಈ ಹೆಣ್ಣಿನ ಮೇಲೆ ಇರುವ ಆ ಗೌರವ ಎಂಥದ್ದು ಅಂತ. ಮಾಂತೇಶ್, ಬ್ರಹ್ಮ ಋಷಿ ಆಗಲು ಬಯಸಿದ ಆ ವಿಶ್ವಾಮಿತ್ರ ಮೇನಕೆ ಮೇಲೆ ಮನಸ್ಸು ಮಾಡಿ ಮಣ್ಣು ಮುಕ್ಕಿ ಹೋದ. ಅಷ್ಟೇಕೆ, ಶ್ರೇಷ್ಠ ಶಿವ ಭಕ್ತ ಎನಿಸಿಕೊಳ್ಳುವ ಆ ರಾವಣ ಸೀತೆ ಮೇಲೆ ಕಣ್ಣು ಹಾಕಿ ಇದೇ ಮಣ್ಣಲ್ಲಿ ಮಣ್ಣಾಗಿ ಹೋದ. ಇನ್ನು ಬಾಹುಬಲಿಷ್ಠ ಎನಿಸಿಕೊಳ್ಳುವ ಆ ದುಶ್ಯಾಸನ ದ್ರೌಪದಿ ಮೇಲೆ ಕಣ್ಣು ಹಾಕಿ ಇದೇ ಮಣ್ಣಲ್ಲಿ ಮಣ್ಣಾಗಿ ಹೋದ.
ಅಷ್ಟೇ ಯಾಕೋ, ಹೆಣ್ಣಿಗಾಗಿ ಹಣ, ಆಸ್ತಿ, ಐಶ್ವರ್ಯನ ಕದ್ಕೊಂಡ ನಿನ್ನಂತ ನರ ಮಾನವರು ಇಡೀ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಈ ಹೆಣ್ಣನ್ನು ಸೃಷ್ಟಿ ಮಾಡಿದ ಆ ಬ್ರಹ್ಮನಿಗೆ ಕೂಡ ಗೊತ್ತಿಲ್ಲ ಹೆಣ್ಣಿನ ನರನಾಡಿ ಎಂಥದ್ದು ಅಂತ. ಇದನ್ನೆಲ್ಲ ನಿನ್ನಂತವನ ಮುಂದೆ ಹೇಳುವಂತ ಅವಶ್ಯಕತೆ ಕೂಡ ನನಗಿಲ್ಲ. This is first time, last warning. ಸುಮ್ಮನೆ ಬಾಯಿ ಮುಚ್ಕೊಂಡು ಹೊರಟು ಹೋಗಿಲ್ಲ.
ಭವ್ಯ ಭಾರತದ ಹೆಣ್ಣಿನ ಕಥೆಯನ್ನು ಹೇಳಿ ಒಳ್ಳೆ ಹೆಣ್ಣಿನಂಗ ಸೋಗ್ ಹಾಕುವ ಸೋಗಲ್ಲಾಡಿ. ಇದೇ ಭವ್ಯ ಭಾರತದ ಹೆಣ್ಣಿನ ಕಥೆಯನ್ನು ಒಂದ್ಸಾರಿ ನಾನು ಹೇಳ್ತೇನೆ, ಕೇಳಿಸ್ಕೋ. 12ನೇ ಶತಮಾನದಲ್ಲಿ ಅಕ್ಕ ಮಹಾದೇವಿ ತನ್ನ ಬೆತ್ತಲೆ ಶರೀರವನ್ನು ಕೇವಲ ಕೂದಲಿನಿಂದ ಮುಚ್ಚಿಕೊಂಡರು ಕೂಡ ನೋಡುಗರ ಕಣ್ಣು ಅವಳ ಪಾದ ನೋಡುತ್ತಿತ್ತೇ ವಿನಃ ಅವಳ ದೇಹವನ್ನಲ್ಲ. ಯಾಕೆ? ಅವಳಲ್ಲಿ ಭಕ್ತಿ ತುಂಬಿತ್ತು, ನೋಡುಗರ ಕಣ್ಣಲ್ಲಿ ಪವಿತ್ರವಾದ ಭಂಡಾರ ತುಂಬಿತ್ತು. ಆದ್ರೆ ನೀನು ಹಾಗೆ ಇದೆಯಲ್ಲ, ಈ ತುಂಡು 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 ಬಟ್ಟೆ, ಈ ಬಟ್ಟೆಗಳನ್ನು ನೋಡಿದ್ರೆ ನಮ್ಮಂತ ಹರೆದೊಡಗಲ್ಲ. ಇಲ್ಲ ನಾಳೆ ನಿಗರಿ ಹೋಗೋ ಮುದುಕನು ಎಗರಿ ನಿಂದಿರ್ತಾನ, ಬಾರ್ಲೆ ಬುಡ್ಲೆ.
ಮಾತೇಶ್, ಒಂದೇ ಒಂದು ಹೆಜ್ಜೆ ಮುಂದಿಟ್ಟು ನೀನೇನಾದ್ರೂ ನನ್ನ ಮಾತಲ್ಲಿ ಬಂದಾದ್ರೆ ನಿನಗೆ ನನ್ನ ಆಣೆ ಆಗಿದೆ. ಮರೆಯಾಗಿರೋ ಸುಜ್ಞಾನವನ್ನು ಕೊಡುವ ಆಜ್ಞೆಯೊಂದಿಗೆ ಸರ್ಸ ಆಡೋದು ಒಳ್ಳೆಯದಲ್ಲ. ಹಾಗೇನಾದ್ರೂ ಆ ಜ್ಞಾನವನ್ನೇ ಮರ್ತಿದ್ದಾದ್ರೆ ನಿನ್ನ ಪ್ರಾಣ ನನ್ನ ಕೈಯಲ್ಲಿ ಅಂತ್ಯ ಆಗೋದು ಮೂರ್ಖ.
ಪುಟ್ಟಿ, ಇದನ್ನ ನಮ್ಮಪ್ಪ ನಮ್ಮವ್ವ LKG ಹಿಡಿದು ಡಿಗ್ರಿ ತನ ಓದಿಸಿದ್ರು ತಲೆಯಾಗ ಹೋಗಿಲ್ಲ. ಇನ್ನು ನಿನ್ನ ಮಾತು ನನ್ನ ತಲೆಯಾಗ ಹೋಗ್ಕವನ, ಬಾರ್ಲೆ ಮಿಟಕ್ಲಾಡಿ.
ಬೇಡ ಮಾತೇಶ್, ಬೇಡ. ಹಠಕ್ಕೆ ಬಿದ್ದು ಅಪಮಾನ ಆಗೋದು ಒಳ್ಳೆಯದಲ್ಲ. ದಯವಿಟ್ಟು ದಯವಿಟ್ಟು ನಾನು ಹೇಳೋ ಮಾತನ್ನು ಕೇಳಿ ನನ್ನನ್ನು ಬಿಟ್ಟು ಬಿಡು ಮಾತೇಶ್.
ಎಂದು ನನ್ನ ಬೆಟ್ಟ ಹೋದ್ರೆ ಚಿಂತೆ ಇಲ್ಲ, ನನ್ನ ಹಠ ಬೇಡೋದಿಲ್ಲ.
ಅಂತೂ ಮಾತಿಗೆ ಮರ್ಯಾದೆ ನೀಡದ ನೀನೊಂದು ಹೇಸರಗತ್ತೆ ಅಂತ ನನಗೆ ಅರ್ಥವಾಗ್ತಾ ಇದೆ. ಕತ್ತೆಗೆ ಲತ್ತಿ ಪೆಟ್ಟ ತಿಂದಾಗ್ಲೇ ಅಲ್ವಾ ಅದು ಒಳ್ಳೆ ಪಾಠವನ್ನು ಕಲಿಯೋದು. Hopeless fellow.
ಕೆನ್ನಿಗೆ ಹೊಡೆದಕ್ಕೆ ಜೋಡಿ ಸೆಲ್ಫಿ ಹೊಡ್ಕೊಂಡು ಮೂರು ಬಿಟ್ಟ ಮಗಣ. ಅಂಬೆ, ಏನು ನಿನ್ನ ಸೌಂದರ್ಯ! ಈ ನಿನ್ನ ಸೌಂದರ್ಯವನ್ನು ನೋಡಿದ್ರೆ ಕನಸು ಕಾಣಬೇಕು ಅನ್ಸುತ್ತೆ. ಮುಂದೊಂದಿನ ನನಸಾಗ್ಬೇಕಾ? ಅಂಬೆ, ನೀ ನನ್ನ ಕೆನ್ನೆ ಮುಟ್ಟಿದೆಲ್ಲ, ಒಂದೊಂದಿನ ನಾನು ನಿನ್ನ ಜೀವನಾನೇ ಮಾಡ್ತೀನಿ. ಆಗ ನಿನಗೆ ಅನಿಸ್ಬೇಕು, ಯಾಕೆ ನಾನು ಮಾಂತೇಶನ ತಂಟೆಗೆ ಹೋದೆ, ಮಾಂತೇಶನ ಕೆನ್ನೆ ಮುಟ್ಟಿದೆ ಅಂತ. ಪ್ರತಿದಿನ ಪ್ರತಿಕ್ಷಣ ನನ್ನ ನೋಡಿ ಸಾಯ್ಬೇಕು. ಹಂಗ ಮಾಡಲಿಲ್ಲ, ನನ್ನ ಹೆಸರು ಮಾಂತೇಶ್ ಅಲ್ಲ.